ಒಟ್ಟಾರೆ ಇವತ್ತಿನ ದಿವಸ ಬೂದ್ಯಾಳ್ ಪೀರಾಪುರ ಏತ್ ನೀರಾವರಿಯ ಒಂದು ಕಾಮಗಾರಿ ಬಗ್ಗೆ ಹೇಳೋದಾದ್ರೆ, ಪೂರ್ತಿ ನಮ್ಮ KB ಜನದವರು ಹಾಗೂ SNC company ಕೂಡ ಅವೈಜ್ಞಾನಿಕವಾಗಿ ಪೈಪ್ಲೈನ್ ಮತ್ತು ಔಟ್ಲೆಟ್ ಬಾಕ್ಸ್ಗಳನ್ನು ಕುಡ್ಸ್ಯಾರ.
SNC company
ಯಾಕಂದ್ರೆ ಎತ್ತರ ಪ್ರದೇಶದಲ್ಲಿ ಹೋಗುವಂಥ ಚಿರಗಾವಲಿ ಮುಂದೆ ಮಾಡ್ಬೇಕಾದ್ರೆ ತಗ್ಗಿ ಪ್ರದೇಶದಲ್ಲಿ ಔಟ್ಲೆಟ್ ಬಾಕ್ಸ್ ಕೊಡೋದು ಎತ್ತರ ಕಾವಲಿ ಹ್ಯಾಕೆ ಹೋಗ್ತಾವೆ, ಹೋಗೋಕೆ ಸಾಧ್ಯನೇ ಇಲ್ಲ. ಈಗ ನಾವು ಕೇಳಿರೋ ಅಂತಾರೆ ರೀಸರ್ವೆ ಮಾಡಿ ಕೊಡಿಸ್ತೀವಿ ಅಂತ ಹೇಳ್ಯಾರ ನಮಗೆ. ಅದ್ರ ಪ್ರಕಾರ SNC ಕಂಪ್ನಿಯವರು ಮತ್ತು KB ಎರಡೂ ಕೂಡಿ ರಿಟೈರ್ಡ್ ಇಂಜಿನಿಯರ್ ನಿವೃತ್ತ ಅಭಿಯಂತರ ಕರೆಸಿ ಈಗ ಸರ್ವೆ ಮಾಡ್ಯಾರ. ಆ ಸರ್ವೆ ಪ್ರಕಾರ ಅವ್ರು ಏನು ಹೇಳ್ಯಾರ ನಾವು ಕೇಳಿದ್ರೆ ಸರ್ವೆ ಮಾಡೋದಂಥ ಇಂಜಿನಿಯರ್ಗಳು 250ರಿಂದ 260 ಬಾಕ್ಸ್ಗಳು ಶಿಫ್ಟ್ ಆಗ್ಬೇಕಂತ ಹೇಳ್ತಾರೆ, ಸ್ಥಳಾಂತರ ಆಗ್ಬೇಕು ಅವು, ಅಂದ್ರೆ ಎತ್ತರ ಪ್ರದೇಶಕ್ಕೆ ಹೋಗ್ಬೇಕಂತ ಹೇಳ್ಯಾರ. ಅದ್ರ ಪ್ರಕಾರ ಮಾಡಿದ್ರೆ ಪ್ರತಿಯೊಬ್ಬ ರೈತರು ನೀರು ಬರಲು ಅನುಕೂಲ ಆಗ್ತದೆ. ಇದು ಅಲ್ಲದೆ 25 ಎಕರೆಯಿಂದ 75 ಎಕರೆವರೆಗೂ ಒಂದೊಂದೇ ಔಟ್ಲೆಟ್ ಬಾಕ್ಸ್ ಮಾಡ್ಯಾರ. ಆ ರೀತಿ ಮಾಡಿದ್ರೆ ಅದು ಅವೈಜ್ಞಾನಿಕ, ಅದು ಯಾವ ರೈತರಿಗೆ ನೀರು ಹೋಗಲ್ಲ.
ಅವೈಜ್ಞಾನಿಕನೇ ಅದು.
ಕಮ್ಮಿ ಕಮ್ಮಿ ಅಂದ್ರೆ 10ರಿಂದ 20, 25ರಿಂದ 30 ಎಕರೆ ಒಳಗೆ ಒಂದೊಂದು ಬಾಕ್ಸ್ ಆದ್ರೆ ಇನ್ನೂ ಬಾಕ್ಸ್ ಹೆಚ್ಚಿಸ್ಬೇಕು.
30 ಎಕರೆ.
ಅದ್ರ ಬಗ್ಗೆ ನಾವೀಗ DC ಅವರಿಗೆ ಸರ್ಕಾರಕ್ಕೆ ಮನವಿ ಕೊಟ್ಟಿವಿ. ಅದ್ರ ಪ್ರಕಾರ ತಾವು ಮಾಡಿದ್ರೆ ಒಂದು ನೀರಾವರಿ ಹೋರಾಟ ಒಂದು ನೀರಾವರಿ ರೈತರಿಗೆ ಅನುಕೂಲ ಆಗ್ತದ, ಸಕ್ಸಸ್ ಆಗ್ತದ ಅಂತ ನಮ್ಮದೊಂದು ಉದ್ದೇಶ ಅದ. ಅದ್ರ ಪ್ರಕಾರ ತಾವೆಲ್ಲರೂ ಇದು ಅಲ್ಲದೆ ಇನ್ನು ಮುಂದೆ ಈಗ ಇದು ನೀರಾವರಿ ಮುಗೀತು, ಇನ್ನು ಪ್ರತಿಯೊಬ್ಬ ಹೊಲಕ್ಕೆ ರೈತರಿಗೆ ಔಟ್ಲೆಟ್ ಬಾಕ್ಸ್ನ ಮುಂದೆ ನೀರು ಹೋಗ್ಬೇಕಾದ್ರೆ ಅದು FIC ಆಗ್ಬೇಕದು. FIC ಬಗ್ಗೆ ಸ್ವಲ್ಪ ಸರ್ಕಾರ ರೈತರ ಅನುಕೂಲ ಮಾಡಬೇಕಂತ ಅದಕ್ಕೆ ಬೇಕಾದಂಥ ದುಡ್ಡು 170 ಕೋಟಿ 180 ಕೋಟಿವರೆಗೆ ಒಂದು ದುಡ್ಡು ಇಟ್ಟರೆ ಮುಂದಿನ ಒಂದು FIC ಮಾಡಿಕೊಳ್ಳೋಕೆ ಅನುಕೂಲ ಆಗ್ತದಂತ ನಾವು ಮನವಿ ಮಾಡ್ಕೋತೀವಿ. ನಮ್ಮ ಹೆಸರು HN Biradar, Aski ಪ್ರಗತಿಪರ ರೈತರು.
ಎಷ್ಟು ದೂರ ನಿಂದಿರ್ತಿ ಅಂತ ಸುದ್ದಿ.
ಬೂದಿಯಾಳ್ ಪೀರಾಪುರ್ ಏತ್ ನೀರಾವರಿ ಒಟ್ಟಾರೆ 38 ಗ್ರಾಮಗಳಿಗೆ ಒಳಪಟ್ಟಂಥ 50,000 ಎಕರೆ ಜಮೀನಿನಲ್ಲಿ 20,000 ಹೆಕ್ಟೇರೆಯಲ್ಲಿ ನೀರಾವರಿ ಉದ್ಘಾಟನೆಗೊಂಡು ಮಾನ್ಯ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಒಂದನೇ ಹಂತ ಮತ್ತು ಎರಡನೇ ಹಂತದ ಕಾಮಗಾರಿ ಪೂಜಾ ಮಾಡಿ ನಂತರ ಹೆಚ್ಚು ಕಡಿಮೆ ಒಂದು 60ರಿಂದ 70% SNC ಕಂಪನಿಯವರಿಂದ ಕಾಮಗಾರಿ ಪೂರ್ಣ ಮಾಡಿದ್ದಾರೆ. ಅದು ಮಾಡಿದೀವಂತ ಅವ್ರು ಹೇಳ್ತಾರೆ, ಬಟ್ ರೈತರಿಗೆ ಅದು ಅಪೂರ್ಣ ಕಾಮಗಾರಿ ಆಗಿದೆ. ಅದಕ್ಕೆ ಅವೈಜ್ಞಾನಿಕ ಸರ್ವೆ ಮಾಡಿ ಆಫೀಸಲ್ಲಿ ಕೂತ್ಕೊಂಡು ಅದನ್ನು ಡಿಸೈನ್ ಮಾಡಿ ಯಾವ ಭೂ ಪ್ರದೇಶದಲ್ಲಿ ಎತ್ತರ ಏರಿಗೆ ಬಾಕ್ಸ್ ಕೂಡಬೇಕಾಗಿತ್ತು, ಅದನ್ನು ಔಟ್ಲೆಟ್ ಬಾಕ್ಸನ್ನು ತಗ್ಗು ದಿನ್ನಿಯೊಳಗೆ ಕೂಡಿಸಿದ್ದಾರೆ. ಅದನ್ನು ಏನಾದರೂ ಕೇಳಕ್ಕೆ ಹೋದರೆ ಒಟ್ಟಾರೆ ಇದಕ್ಕೆ ಮೂಲ ಕಾರಣ ಯಾರಪ್ಪ ಅಂತಂದ್ರೆ KBGNL ಅಧಿಕಾರಿಗಳು ಮತ್ತು ಕಂಪನಿಯ ಇಂಜಿನಿಯರ್ಗಳು, ಇವರಿಬ್ಬರು ಸೇರಿಕೊಂಡು ಅದನ್ನು ಟೋಟಲ್ ವ್ಯವಸ್ಥೆಯನ್ನು ಹಾಳು ಮಾಡಿದ್ದಾರೆ. ಇದ್ರೊಳಗೆ ಬಹುಶಃ ನಾವು 3-4 ಸಲ ಭೇಟಿಯಾಗಿ ಎಜುಕೇಟ್ ಇಂಜಿನಿಯರ್ ಸಂಗಮೇಶ್ ಮುಂಡಾ ಅಂತೇಳಿ ಅದಾರ, ಅವ್ರಿಗೆ 3 ಸಲ ನಮ್ಮ ಊರಿಗೆ ಕರೆದು ಎಲ್ಲ ಏರಿಯಾದೊಳಗೂ ನಾವು ಅವ್ರನ್ನ ಕರ್ಕೊಂಡು ಸರ್ವೆ ಮಾಡಿದ್ದೀವಿ. ಬಟ್ ಅದನ್ನು ಯಾವುದು ಕಾಮಗಾರಿ ಇನ್ನೂ ಮಾಡಿಲ್ಲ. ಅದಕ್ಕೆ ಕೂಡಲೇ ಎಚ್ಚೆತ್ತುಕೊಂಡು ಇವತ್ತು ನಾವು ಬೇಸರತ್ತೆ ಇವತ್ತು ಎಲ್ಲರೂ ರೈತರು ಆ ಕಡೆಯಿಂದ ಬಂದಿದ್ದೀವಿ ನಾವು. ಅದಕ್ಕೆ ದಯವಿಟ್ಟು ಇದನ್ನು ಕಾಮಗಾರಿಯನ್ನು ಪೂರ್ಣ ಮಾಡಬೇಕು. ಯಾವ ರೈತರಿಗೆ ನೀರಾವರಿಯಿಂದ ವಂಚಿತ ಆಗ್ಯದ ಆ ಪ್ರದೇಶದಲ್ಲಿ ಮತ್ತೊಂದು ಬಾಕ್ಸ್ ಕೂಡುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಆಗಬೇಕು.
ಕೆರೆ ತುಂಬೋದು.
ಇದರ ಜೊತೆಯಲ್ಲೇ ಜನರು ಮತ್ತು ಜಾನುವಾರುಗಳಿಗೆ ಬೇಸಿಗೆ ಸಮಯದಲ್ಲಿ ಕುಡಿಲಾಕ ನೀರನ್ನೂ ಇರುವುದಿಲ್ಲ. ಅದಕ್ಕೋಸ್ಕರ ಸಮಗ್ರ ಈ ಕಡೆ ಅಸ್ಕಿ, ವಣಕ್ಯಾಳ, ಬೆಕಿನಾಳ, ಜಲ್ಪುರ, ಬನ್ನಟ್ಟಿ ಈ ಭಾಗದ ರೈತರಿಗೆ ನಮ್ಮೂರು ಕೆರೆ ಸುಮಾರು 47 ಎಕರೆ ಅದ ಜಮೀನು. ಆ ನೀರನ್ನು ಒಂದು ಏರ್ವಾಲನ್ನು ಕೊಟ್ಟು ಅದನ್ನು ನೀರು ತುಂಬುವ ಯೋಜನೆಯನ್ನು ಪೂರ್ಣಗೊಳಿಸಿದ್ರೆ ಒಳ್ಳೆಯದಾಗ್ತದೆ.
ನಿಮ್ಮ ಹೆಸರು?
ಪ್ರಭುಗೌಡ ಬಿರಾದಾರ್, ಪ್ರಗತಿಪರ ರೈತರು, ಜಿಲ್ಲಾ BJP ಉಪಾಧ್ಯಕ್ಷರು.